Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಇವತ್ತೊಂದು ದಿನ ಯಾವ ದಿನ ಹೇಳಿ? ಸೋಮವಾರ ಅಲ್ವಾ? ಹೊಸ ವರ್ಷದ ಮೊದಲನೇ ಸೋಮವಾರ ಇವತ್ತಿನ ದಿನ ಅಲ್ವಾ? ಇವತ್ತಿನ ದಿನ ನೀವು ಶಿವನನ್ನು ನೆನೆದು ಇವತ್ತು ಸಾಯಂಕಾಲ ನೀವು ಮನೆಯಲ್ಲಾಗಿರ್ಬೋದು, ಇಲ್ಲ ದೇವಸ್ಥಾನಕ್ಕಾದರೂ ಹೋಗ್ತೀವಿ ಅಂತಂದರೆ ದೇವಸ್ಥಾನಕ್ಕಾದರೂ ಹೋಗಿ ನೀವು ಇದು ಒಂದೇ ಒಂದು ದೀಪನ ಬೆಳಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಶಿವನನ್ನು ನೆನೆದು ಈ ಒಂದು ದೀಪನ ನೀವು ಮನೇಲಿ ಹಚ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳೆಲ್ಲವೂ ಬಗೆಹರಿಯುತ್ತೆ ಮತ್ತು ಕೋಟಿ ಪುಣ್ಯ ಫಲ ನಿಮಗೆ ಲಭಿಸುತ್ತೆ ಮತ್ತು ನಿಮ್ಮ ಯಾವುದೇ ಒಂದು ದೋಷ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಮಹಾಲಕ್ಷ್ಮಿ ಮತ್ತು ವಿಷ್ಣುನ ಅನುಗ್ರಹ ನಿಮಗೆ ಸಿಗುತ್ತೆ. ಇವತ್ತು ಮಾಡುವಂತಹ ಒಂದೇ ಒಂದು ದೀಪದ ಒಂದು ದೀಪಾರಾಧನೆಯನ್ನು ನೀವು ಶಿವನಿಗೆ ಅರ್ಪಿಸೋದ್ರಿಂದ ಖಂಡಿತ ಫ್ರೆಂಡ್ಸ್ ನಿಮ್ಮ ಕುಟುಂಬ ಸೌಖ್ಯವಾಗಿರುತ್ತೆ. ನಿಮ್ಮಲ್ಲಿರುವಂಥ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ದೀಪ ಯಾವುದು ಅಂತ ನೀವು ಕೇಳೋದಾದರೆ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಇವತ್ತಿನ ದಿನ ನಾವು ಧನುರ್ಮಾಸದ ಸೋಮವಾರ ಅಂತ ಅನ್ನೋದು ಶಿವನಿಗೆ ತುಂಬಾ ಪ್ರಿಯವಾದಂಥ ದಿನ ಅಂತ ನಾವು ಹೇಳ್ಬೋದು. ಮತ್ತು ಶಿವನನ್ನು ಇವತ್ತಿನ ದಿನ ನಾವು ತುಂಬ ಭಕ್ತಿ ಭಾವದಿಂದ ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಧನುರ್ಮಾಸದಲ್ಲಿ ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಯಾವ ಒಂದು ದೋಷ ಇದ್ರೂ ಸಹ ಬಗೆಹರುತ್ತೆ ಮತ್ತು ಕೋಟಿ ಪುಣ್ಯ ಫಲನೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಇವತ್ತು ಹಾಗಾಗಿ ಇವತ್ತಿನ ಸೋಮವಾರ ದಿನ ನಾವು ಶಿವನನ್ನು ಹೇಗೆ ಪೂಜಿಸಬೇಕು, ಯಾವ ನಿಯಮಗಳನ್ನ ಅನುಸರಿಸ್ಕೋಬೇಕು ಅಂತ ಹೇಳೋದಾದರೆ, ಇವತ್ತಿನ ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆ ಕ್ಲೀನೆಲ್ಲ ಮಾಡಿಕೊಂಡು ನಾವು ತಲೆಗೆ ಸ್ನಾನ ಮಾಡಿಕೊಂಡು ತುಂಬ ಭಕ್ತಿ ಭಾವದಿಂದ ಮತ್ತು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ಸಹ ನೀವು ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ಬಂದು ನೀವು ನಂತರ ಶಿವನನ್ನು ಭಕ್ತಿ ಭಾವದಿಂದ ನೀವು ಪೂಜಿಸಬೇಕಾಗುತ್ತೆ. ನಿಮ್ಮ ದೇವ್ರ ಮನೆಯಲ್ಲಿ ಶಿವನ ಒಂದು ವಿಗ್ರಹ ಏನಾದ್ರು ಇದ್ದರೆ ಅದನ್ನೆಲ್ಲವನ್ನು ಸ್ವಚ್ಛಗೊಳಿಸ್ಕೊಂಡು ನೀವು ನಂತರ ನೀವು ಅದಕ್ಕೆ ಅರಿಶಿನ, ಕುಂಕುಮ, ಬೊಟ್ಟು ಎಲ್ಲವನ್ನು ಇಟ್ಟು ನೀವು ಶಿವನನ್ನು ಭಕ್ತಿ ಭಾವದಿಂದ ಪೂಜಿಸೋದ್ರಿಂದ ಇವತ್ತೊಂದು ದಿನ ನಿಮಗೆ ಯಾವ ಒಂದು ದೋಷ ಇದ್ರೂ ಸಹ ಕಳೆಯುತ್ತೆ. ಮತ್ತು ಸಕಲ ಸಂಕಷ್ಟನೇ ನೀವು ಇದ್ರೂ ಸಹ ಬಗೆಹರಿದು ನಿಮಗೆ ಒಂದು ಕೋಟಿ ಪುಣ್ಯ ಫಲನೇ ನಿಮಗೆ ಲಭಿಸುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಶಿವನಿಗೆ ಫ್ರೆಂಡ್ಸ್, ಮತ್ತು ಇನ್ನೂ ಒಂದು ಏನಂದರೆ, ಇವತ್ತೊಂದು ದಿನ ನೀವು ಶಿವನಿಗೆ ಬಿಲ್ವ ಪತ್ರೆಯಿಂದ ನೀವು ಪೂಜಿಸೋದ್ರಿಂದ ನಿಮಗೆ ಸಕಲ ಐಶ್ವರ್ಯ ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಶಿವನಿಗೆ ಆದಷ್ಟು ಆದಷ್ಟು ನೀವು ಇವತ್ತಿನ ದಿನ ನೀವು ಪೂಜೆ ಪುರಸ್ಕಾರ ಮಾಡುವಾಗ ಹಳದಿ ಬಣ್ಣದ ಹೂವನ್ನು ಹಾಕಿ ಮತ್ತು ಬಿಲ್ವಪತ್ರೆಯಿಂದ ನೀವು ಪೂಜೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟನ್ನ ನಾನು ನಿಮಗೆ ಕೊಡ್ತೀನಿ. ನಿಮಗೆ ನೀವು ಚಿನ್ನವನ್ನು ಬೇರೆಯವ್ರಿಗೆ ದಾನ ಮಾಡಿದಷ್ಟು ಒಂದು ಪುಣ್ಯ, ಕೋಟಿ ಪುಣ್ಯ ಫಲನೇ ನಿಮಗೆ ಸಿಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತಿನ ದಿನ ಧನುರ್ಮಾಸದ ಮೊದಲನೇ ಸೋಮವಾರ ಅಲ್ವಾ? ಧನುರ್ಮಾಸದ ಮೊದಲನೇ ಸೋಮವಾರದಲ್ಲಿ ನಾವು ಶಿವನನ್ನು ನೆನೆಯೋದ್ರಿಂದ ಸಕಲ ಸಂಕಷ್ಟಗಳು ಸಹ ಬಗೆಹರಿತೆ. ಕುಟುಂಬದಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಸಮಸ್ಯೆ ಇದ್ದರೂ ಇವತ್ತೊಂದು ದಿನ ಈ ಒಂದೇ ಒಂದು ನೀವು ದೀಪನ ಹಚ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಯಾವುದೇ ಒಂದಿದ್ರೂ ಸಹ ಖಂಡಿತ ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಇವತ್ತೊಂದು ದಿನ ಯಾವ ಯಾವ ವಸ್ತುಗಳನ್ನ ಬಳಸ್ಕೊಂಡು ನಾವು ಯಾವ ಒಂದು ದೀಪಾರಾಧನೆ ಮಾಡ್ಕೋಬೇಕು ಅಂತ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ನೋಡಿ. ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಶಿವನಿಗೆ ತುಪ್ಪದ ದೀಪದಿಂದ ನೀವು ಆರಾಧನೆ ಮಾಡಿ, ನಂತರ ನೀವು ಶಿವನ ಮಂತ್ರಗಳನ್ನ ನೀವು ಹೇಳಬೇಕಾಗುತ್ತೆ. ಅಂದರೆ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 21 ಬಾರಿ ನೀವು ಜಪಿಸಿ ಪೂಜೆ ಪುರಸ್ಕಾರ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ತುಂಬ ತುಂಬಾ ಶುಭಕರವಾದಂಥ ದಿನಗಳು ಬರುತ್ತೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ, ನಿಮ್ಮ ಮನೆಯಲ್ಲಿರುವಂಥ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ದಿನ ನಾವು ಹಸುವಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ನಿಮಗೆ ಕುಬೇರನ ಯೋಗ ಸಿಗುತ್ತೆ, ಕುಬೇರನೇ ನಿಮಗೆ ಒಲಿತಾನೆ ಅಂತಲೇ ಹೇಳ್ಬೋದು. ಮತ್ತು ಕಿತ್ತಳೆ ರಸದಿಂದ ನೀವು ಇವತ್ತಿನ ದಿನ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಹಣದ ಕಷ್ಟಗಳೆಲ್ಲವನ್ನು ಸಂಪೂರ್ಣವಾಗಿ ಬಗೆಹರಿಸ್ಬೋದು ಅಂತಲೇ ನಾವು ಹೇಳ್ಬೋದು. ಮತ್ತು ಜೇನುತುಪ್ಪದಿಂದ ನೀವು ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ಕುಟುಂಬದಲ್ಲಿರುವಂಥ ಕಷ್ಟಗಳೆಲ್ಲವನ್ನು ಸಹ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಬಿಲ್ವ ಪತ್ರೆಯಿಂದ ನೀವೇನಾದರೂ ಇವತ್ತೊಂದು ದಿನ ನೀವು ಪೂಜೆ ಪುರಸ್ಕಾರ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಗೆ ಯಾವುದೇ ಒಂದು ರೀತಿಯಾದಂತಹ ಸಂಕಷ್ಟಗಳು ಇದ್ರೂ ಸಹ ಹೋಗು ದೂರ ಆಗುತ್ತೆ. ಯಾವುದೇ ಒಂದು ಸಂಕಷ್ಟಗಳಿದ್ರೂ ದೂರ ಆಗಿ ಯಾವುದೇ ಒಂದು ಕೆಟ್ಟ ದೃಷ್ಟಿನೂ ನಿಮ್ಮ ಮೇಲೆ ಬೀಳದೇನೆ ನಿಮ್ಮ ಮನೆ ಏಳಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಗರಿಕೆಯ ನೀರಿಂದ ಶಿವನಿಗೆ ಇವತ್ತಿನ ದಿನ ನೀವು ಅಭಿಷೇಕ ಮಾಡೋದ್ರಿಂದ ನಿಮ್ಮ ಸ್ವಂತ ಮನೆಯ ಕನಸು ಈಡೇರುತ್ತೆ ಅಂತ ಹೇಳ್ಬೋದು. ಕಣದ ಹೂವಿನಿಂದ ನೀವು ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ತಕ್ಷಣ ನೀವು ಹಣವಂತರಾಗ್ತೀರಾ, ಧನವಂತರಾಗ್ತೀರಾ, ಧನ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಶಿವನಿಗೆ ಇವತ್ತಿನ ದಿನ ಶಿವನಿಗೆ ಇಷ್ಟವಾದಂತಹ ಒಂದೇ ಒಂದು ದೀಪನ ಮನೆಯಲ್ಲಿ ಹಚ್ಚೋದ್ರಿಂದ, ಜೊತೆಗೆ ಇವತ್ತಿನ ದಿನ ಅಕಸ್ಮಾತ್ ಏನಾದ್ರು ನೀವು ಮನೆಯಲ್ಲಿ ದೀಪನ ಹಚ್ಚೋಕ್ಕಾಗಲಿಲ್ಲ ಅಂತಂದು ಅಂದ್ರೂ ಸಹ ನೀವು ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲೂ ಸಹ ಈ ದೀಪವನ್ನು ಹಚ್ಬೋದು. ಅದು ಯಾವ ದೀಪ ಅಂತ ಕೇಳಿದ್ರೆ ತೆಂಗಿನಕಾಯಿಯಿಂದ ನೀವು ದೀಪನ ಹಚ್ಚಬೇಕಾಗುತ್ತೆ. ತೆಂಗಿನಕಾಯಿಯಿಂದ ನೀವು ತುಪ್ಪದ ದೀಪವನ್ನು ಆರಾಧನೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತೆಂಗಿನಕಾಯಿಯಿಂದ ತುಪ್ಪದ ದೀಪದ ಆರಾಧನೆನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ, ನಿಮಗೆ ಕೋಟಿ ಪುಣ್ಯದ ಫಲನೇ ನಿಮಗೆ ಸಿಗುತ್ತೆ, ಶಿವನ ಅನುಗ್ರಹ ಸಿಗುತ್ತೆ, ನಿಮ್ಮ ಮನೆಯಲ್ಲಿರುವಂಥ ಕಷ್ಟಗಳೆಲ್ಲವೂ ಸಹ ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಯಾಕೆಂದರೆ ತೆಂಗಿನಕಾಯಿ ಅಂತ ಅನ್ನೋದು ಶಿವನಿಗೆ ತುಂಬ ತುಂಬಾ ಪ್ರಿಯವಾದದ್ದು. ಹಾಗಾಗಿ ತೆಂಗಿನಕಾಯಿಯ ಒಂದು ಅಭಿಷೇಕನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಕೋಟಿ ಪುಣ್ಯ ಫಲ ಲಭಿಸುತ್ತೆ ಅಂತಲೇ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ತೆಂಗಿನಕಾಯಿಯ ದೀಪಕ್ಕೆ ಅಷ್ಟು ಒಂದು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಈ ತೆಂಗಿನಕಾಯಿಯ ದೀಪವನ್ನು ನೀವು ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಶಿವನ ಫೋಟೋದ ಮುಂದೆ ನೀವು ಬೆಳಗಿಸಿರೋದ್ರಿಂದ, ಅದರಲ್ಲೂ ತುಪ್ಪದಿಂದ ನೀವು ಈ ತೆಂಗಿನಕಾಯಿಯ ದೀಪವನ್ನು 3 ಬತ್ತಿ ಹಾಕಿ ಬೆಳಗಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ಆ ದೀಪ ಹಚ್ಚಿರ್ತೀರ ಅಲ್ವಾ ನೀವು, ತೆಂಗಿನಕಾಯಿಯ ದೀಪ ಹಚ್ಚಿರ್ತೀರ, ಅದ್ರ ಕೆಳಗಡೆ ನೀವು ಒಂದು ಸ್ವಲ್ಪ ಅಕ್ಕಿ ಕಾಳನ್ನು ಹಾಕಬೇಕಾಗುತ್ತೆ. ಒಂದು ಪ್ಲೇಟ್ ತಗೊಂಡು ನೀವು ಅದಕ್ಕೆ ಸ್ವಲ್ಪ ಅಕ್ಕಿ ಕಾಳನ್ನ ಹಾಕಿ ನಂತರ ನೀವು ಅದ್ರ ಮೇಲೆ ನೀವು ತೆಂಗಿನಕಾಯಿನ ಇಡಬೇಕಾಗುತ್ತೆ. ಅಂದರೆ ನೀವು ಎರಡು ಇಟ್ಟರೆ ಎರಡನ್ನೂ ಇಡ್ಬೋದು, ಇಲ್ಲ ಅಂತಾರೆ ಒಂದು ತೆಂಗಿನಕಾಯಿಯ ಹೋಳನ್ನು ಇಟ್ಟು ನೀವು ಅದಕ್ಕೆ ತುಪ್ಪವನ್ನು ಹಾಕಿ 3 ಬತ್ತಿಗಳನ್ನು ಸಹ ಹಾಕಿ ಅರಿಶಿನ, ಕುಂಕುಮ, ಹಳದಿ ಬಣ್ಣದ ಹೂವನ್ನೇ ಇಡಬೇಕಾಗುತ್ತೆ. ಹಳದಿ ಬಣ್ಣದ ಹೂವಿನಿಂದ ನೀವು ಅಲಂಕಾರ ಮಾಡಿ ಈ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ, ನಿಮಗೆ ಕೋಟಿ ಪುಣ್ಯ ಫಲ ಸಿಗುತ್ತೆ, ನಿಮ್ಮ ಸ್ವಂತ ಮನೆಯ ಕನಸು ಸಹ ನೆರವೇರುತ್ತೆ. ನೀವು ಯಾವುದೇ ಒಂದು ವರ ಕೇಳಿದ್ರೂ ಸಹ ಇವತ್ತಿನ ದಿನ ನಿಮಗೆ ಪ್ರಾಪ್ತಿಯಾಗುತ್ತೆ. ಶಿವನ ಅನುಗ್ರಹ ನಿಮ್ಮ ಮೇಲೆ ಬಿದ್ದು ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಕಷ್ಟಗಳಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಇವತ್ತಿನ ದಿನ ನಾವು ಮನೆಯಲ್ಲಿ ಆದಷ್ಟು ಇದನ್ನ ಮಾಡ್ಕೊಳ್ಳಿ. ಅಕಸ್ಮಾತ್ ಮಾಡಲ್ಲ ಅಂತ ಅಂದರೆ ನೀವು ದೇವಸ್ಥಾನಕ್ಕೂ ಸಹ ಹೋಗಿ ನೀವು ಅಲ್ಲೂ ಸಹ ಪೂಜೆ ಪುರಸ್ಕಾರಗಳನ್ನ, ಅಂದರೆ ಶಿವನಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿಸಿ ನೀವು ಆದಷ್ಟು ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ನೀವು ಅಲ್ಲೇ ಬೇಕಾದ್ರೆ ಈ ರೀತಿ ಇರುವಂತಹ ತೆಂಗಿನಕಾಯಿಯ ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಸಕಲ ಐಶ್ವರ್ಯನೇ ದೊರಕುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವತ್ತಿನ ದಿನ ನೀವು ಈ ರೀತಿಯಾದಂತಹ ದೀಪವನ್ನು ಬೆಳಗೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿತ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಸಮಸ್ಯೆಗಳಿಗೂ ನಮ್ಮಲ್ಲೇ ಪರಿಹಾರಗಳನ್ನ ಇಟ್ಕೊಂಡು ನಾವು ನಮ್ಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಅದಕ್ಕೆ ನಮಗೆ ಅಂದರೆ ಆ ಸಮಸ್ಯೆಗೆ ನಮಗೆ ಪರಿಹಾರ ಸಿಗ್ತಾ ಇಲ್ಲ, ಈ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂತೇಳಿ ನಾವು ನಮ್ಮ ಹೆಣ್ಮಕ್ಳು ಕೊರಗ್ತಾನೆ ಇರ್ತೀವಿ ಅಲ್ವಾ. ಆದರೆ ನಾವು ಇಂಥ ಪೂಜೆ ಪುರಸ್ಕಾರಗಳನ್ನೆಲ್ಲ ನಾವು ಮನೆಯಲ್ಲಿ ಮಾಡ್ಕೊಳ್ಳೋ ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಮತ್ತು ಶಿವನ ಅನುಗ್ರಹ ಸಹ ನಮಗೆ ಸಿಕ್ಕಿ ನಮ್ಮ ಮನೆ ಏಳಿಗೆ ಹೊಂದುತ್ತೆ. ಯಾವ ಒಂದು ಸಂಕಷ್ಟಗಳು ಇಲ್ಲದೇ ನಾವು ತುಂಬ ತುಂಬಾ ಒಂದು ನೆಮ್ಮದಿಯಾದಂತಹ ಒಂದು ಸುಖಕರವಾದಂತಹ ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಶಿವನನ್ನು ನೆನೆದು ನಾವು ಶಿವನನ್ನು ಭಕ್ತಿ ಭಾವದಿಂದ ನಾವು ಪೂಜೆ ಮಾಡಿಕೊಂಡು ಈ ಒಂದು ತೆಂಗಿನಕಾಯಿಯ ದೀಪವನ್ನು ಹಚ್ಕೊಂಡು ಬರೋದ್ರಿಂದ ತೆಂಗಿನಕಾಯಿಯ ದೀಪಕ್ಕೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ಈ ಒಂದು ತೆಂಗಿನಕಾಯಿಗೆ ತುಪ್ಪದಿಂದ ನಾವು ಒಂದು 3 ಬತ್ತಿಯನ್ನು ಇಟ್ಟು ನಾವು ಪೂಜೆ ಅಂದರೆ ದೀಪನ ಬೆಳಗೋದ್ರಿಂದ ಖಂಡಿತ ಹೇಳ್ತೀನಿ, ಸಕಲ ಸಂಕಷ್ಟಗಳು ಸಹ ಬಗೆಹರುತ್ತೆ, ದೋಷಗಳು ಕಲಿಯುತ್ತೆ, ಅಷ್ಟ ಐಶ್ವರ್ಯಗಳೇ ನಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ಇವತ್ತೊಂದು ದಿನ ವಾರದ ಮೊದಲನೇ ದಿನ, ಅದರಲ್ಲೂ ಹೊಸ ವರ್ಷದ ಮೊದಲ ಸೋಮವಾರ, ಅದರಲ್ಲೂ ಧನುರ್ಮಾಸದ ಮೊದಲ ಸೋಮವಾರ ಅಲ್ವಾ? ಹಾಗಾಗಿ ಈ ಒಂದು ಪೂಜೆ ಪುರಸ್ಕಾರಗಳನ್ನು ನೀವು ಮಾಡಿಕೊಂಡು ಇವತ್ತೊಂದು ದಿನ ಈ ಒಂದು ತೆಂಗಿನ ದೀಪಾರಾಧನೆಯನ್ನು ಮಾಡಿ ನಿಮ್ಮ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.